ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೆಲ್ಲ ಬೆಳವಣಿಗೆ ಆಯಿತು ಅಥವಾ ಇತ್ತೀಚೆಗೆ ಆಗ್ತಿರುವಂತಹ ಬೆಳವಣಿಗೆ ಏನು, ಅದೆಲ್ಲವನ್ನು ಕೂಡ ವಿವರವಾಗಿ ಗಮನಿಸ್ತಾ ಹೋಗೋಣ. ನಿಮಗೆ ಬೇರೆ ಪ್ರಕರಣಗಳಲ್ಲಾದ್ರೆ 24x7 ಮಾಧ್ಯಮಗಳಲ್ಲಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಸಿಗ್ತಾ ಇರುತ್ತೆ. ಆದ್ರೆ ಈ ವಿಚಾರದಲ್ಲಿ ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ ನಿಮಗೆ ಸುದ್ದಿ ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದರಲ್ಲೂ ಕೂಡ ಇವತ್ತಿನ ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸಲೇಬೇಕು. ಬಹಳ ಭರವಸೆ ಇತ್ತು, ಬಹಳ ನಿರೀಕ್ಷೆ ಇತ್ತು, ಈ ಪ್ರಕರಣದಲ್ಲಿ ಏನಾದ್ರೂ ಆಗಬಹುದು, ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರಬಹುದು ಅಂತ ಹೇಳಿ. ಆದ್ರೆ ಸದ್ಯದ ಬೆಳವಣಿಗೆ ಗಮನಿಸ್ತಾ ಇದ್ರೆ ಅಥವಾ ಸದ್ಯದ ಕಾನೂನು ಪ್ರಕ್ರಿಯೆಗಳನ್ನ ಗಮನಿಸ್ತಾ ಇದ್ದಾರೆ, ಈ ಕ್ಷಣದ ಬೆಳವಣಿಗೆ ಮುಂದೇನಾಗುತ್ತೋ ಗೊತ್ತಿಲ್ಲ. ಈ ಕ್ಷಣದ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಯಾಕೋ ಆ ನಿರೀಕ್ಷೆ, ಭರವಸೆ ಎಲ್ಲವೂ ಕೂಡ ನಿಧಾನಕ್ಕೆ ಕ್ಷೀಣಿಸ್ತಾ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸರ್ಕಾರಕ್ಕಂತೂ ಇದರ ಬಗ್ಗೆ ಯಾವುದೇ ಆಸಕ್ತಿಯೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಈ ವಿಚಾರದಲ್ಲಿ ಮಾತಾಡಿಸಿದ್ರೆ ಅವರ ಉತ್ತರ ಒಂದೇ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಇದು ಗೃಹ ಸಚಿವರ ಸ್ಟೇಟ್ಮೆಂಟ್. ಇದು ನಮ್ಮ ದೌರ್ಭಾಗ್ಯ, ಇದು ನಮ್ಮ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ವಿವರದ ವಿಚಾರಕ್ಕೆ ಬರೋಣ. ನಾನು ವಿವರವನ್ನ ಆರಂಭಿಸೋಕು ಮುನ್ನ ಒಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ನಮ್ಮ ಚಾನಲ್ ಅಲ್ಲಿ ಈಗಾಗಲೇ ಸಾಕಷ್ಟು ವಿಡಿಯೋಗಳು ನಿಮಗೆ ಲಭ್ಯ ಇದ್ದಾವೆ ಇತ್ತೀಚಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ಬಹುತೇಕ ವಿಡಿಯೋಗಳು ನಾಳೆಯಿಂದ ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ಯಾಕಂದ್ರೆ ಈಗಾಗಲೇ ನಮಗೆ ನಿಮ್ಮ ವಿಡಿಯೋಗಳನ್ನ ಡಿಲೀಟ್ ಮಾಡಬೇಕು ಅಥವಾ ಬ್ಲಾಕ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಒಂದು ಆರ್ಡರ್ ಕಾಪಿ ಸಿಕ್ಕಿದೆ. ಮೊದಲು ಲಾಯರ್ ಕಡೆಯಿಂದ ನಮಗೆ ನೋಟಿಸ್ ಬಂತು. ಅದಾದ ಬಳಿಕ ಇದೀಗ ಕೋರ್ಟ್ ಆರ್ಡರ್ ಇದೆ. ಆ ಕಾರಣಕ್ಕಾಗಿ ನಿಮ್ಮ ವಿಡಿಯೋಗಳು ಡಿಲೀಟ್ ಆಗ್ತಿದೆ ಅಂತ ಹೇಳಿ ಒಂದಷ್ಟು ಇತ್ತೀಚಿನ ವಿಡಿಯೋಗಳ ಲಿಂಕ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಹೀಗಾಗಿ ನಾಳೆಯಿಂದ ಆ ವಿಡಿಯೋ ಕಣ್ಮರೆ ಆಗಬಹುದು. ನನಗಿದೆ ಬಹಳ ಅಚ್ಚರಿಯ ಸಂಗತಿ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅಲ್ಲೂ ಕೂಡ ಅಷ್ಟೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬಾರ್ದು, ನೀವು ಮಾತಾಡಿದ್ರೆ ನಿಮ್ಮ ವಿಡಿಯೋ ಡಿಲೀಟ್ ಆಗುತ್ತೆ, ಇನ್ನು ಮುಂದುವರೆದ್ರೆ ನಿಮ್ಮ ಚಾನಲ್ಲೇ ಡಿಲೀಟ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಈ ಕಾನೂನು ರೀತಿಯಲ್ಲಿ ಒಂದಷ್ಟು ಹೆದರಿಸುವ ಬೆದರಿಸುವ ಕೆಲಸ ಆಯ್ತು. ಒಂದಷ್ಟು ಚಾನಲ್ಗಳನ್ನು ಕೂಡ ಡಿಲೀಟ್ ಮಾಡಲಾಯ್ತು, ಸಾಕಷ್ಟು ವಿಡಿಯೋಗಳು ಕೂಡ ಬ್ಲಾಕ್ ಆದ್ವು, ಡಿಲೀಟ್ ಆದ್ವು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಈಗ ಈ ಪ್ರಕರಣದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ನನಗಿದೇ ಬಹಳ ಅಚ್ಚರಿ ಆಗೋದು, ಯಾಕೆ ಹೀಗಾಗ್ತಿದೆ ಅಂತ ಹೇಳಿ. ಹಾಗಾದ್ರೆ ಯಾವ್ದು ಪತ್ರಿಕಾ ಸ್ವಾತಂತ್ರ್ಯ, ಯಾವ್ದು ಹಾಗಾದ್ರೆ ವಾಕ್ ಸ್ವಾತಂತ್ರ್ಯ? ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬಾರ್ದು ಅಂದ್ರೆ ಏನ್ ಅರ್ಥ ಇದು? ಅದೇ ಗೊತ್ತಾಗ್ತಾ ಇಲ್ಲ. ನಾನು ಯಾವ್ದಾದ್ರು ಊಹಾಪೋಹದ ಕತೆಗಳನ್ನ ಹೇಳ್ತಾ ಇದ್ದೀನಿ, ಕಟ್ಟು ಕತೆಗಳನ್ನ ಹೇಳ್ತಾ ಇದ್ದೀನಿ, ಜನರ ದಾರಿ ತಪ್ಪಿಸ್ತಾ ಇದ್ದೀನಿ ಅಂತಾದರೆ ನನ್ನನ್ನು ನೀವು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬಹುದು, ನನ್ನನ್ನು ಸೇರಿದಂತೆ ಒಂದಷ್ಟು ಮಂದಿಯನ್ನ. ಆದ್ರೆ ಇಲ್ಲಿ ಏನಾಗ್ತಿದೆ, ಪ್ರತಿದಿನದ ಕಾನೂನು ಪ್ರಕ್ರಿಯೆಯನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ ಅಷ್ಟೇ ಆಗ್ತಿರೋದು. FIR ಕಾಪಿಯಲ್ಲಿ ಏನಿದೆ, FIR ಕಾಪಿಯ ಸಾರಾಂಶ ಏನು, ಅದಾದ ಬಳಿಕ 164 ಸ್ಟೇಟ್ಮೆಂಟ್ ಆಯ್ತು, 161 ಆಯ್ತು, ಸ್ಥಳ ಮಹಜರು ನಡೆಯುತ್ತಂತೆ, ಜೊತೆಗೆ ಸ್ಥಳದಲ್ಲಿ ಇದ್ದಂತಹ ಬಾಡಿಯನ್ನ ತೆಗೆಯುವಂತ ಪ್ರಕ್ರಿಯೆ, ಎಕ್ಸಿಬಿಷನ್ ಅಂತ ಏನ್ ಕರಿತೀವಿ, ಆ ಪ್ರಕ್ರಿಯೆ ಆಗುತ್ತಂತೆ. ಇಂತಹ ಮಾಹಿತಿಯನ್ನ ತಿಳಿಸಿದ್ರೆ ಆ ವಿಡಿಯೋಗಳನ್ನು ಕೂಡ ಇಡೋದಿಕ್ಕೆ ಬಿಡೋದಿಲ್ಲ. ಏನರ್ಥ? ಯಾರಿಗೆ ಭಯ? ಯಾರಿಗೆ ಈ ವಿಡಿಯೋಗಳು ಜನರಿಗೆ ತಲುಪಬಾರದು ಎನ್ನುವಂತ ಮನಸ್ಥಿತಿ ಇದೆ? ಯಾವ ಕಾರಣಕ್ಕಾಗಿ ಈ ವಿಡಿಯೋಗಳು ಜನರಿಗೆ ತಲುಪಬಾರದು? ನಾವ್ಯಾರಾದ್ರೂ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ ಅಂತಾದಾಗ ನಮ್ಮ ಬಗ್ಗೆ ಪರ ವಿರೋಧ ಏನೇ ಚರ್ಚೆ ಆದರೂ ಕೂಡ, ನೆಗೆಟಿವ್ ಪಾಸಿಟಿವ್ ಏನೇ ಚರ್ಚೆ ಆದರೂ ಕೂಡ ಆ ಚರ್ಚೆಗೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ.
ಸತ್ಯ ಏನು ಸುಳ್ಳೇನು ಒಂದಲ್ಲ ಒಂದು ದಿನ ಜನರಿಗೆ ತಲುಪುತ್ತೆ ಅದು. ಆದ್ರೆ ಒಂದು ಸುದ್ದಿಯನ್ನೇ ನೀವು ತಲುಪಿಸೋದಿಕ್ಕೆ ಬಿಡೋದಿಲ್ಲ, ಒಂದು ಸುದ್ದಿಯೇ ಜನರಿಗೆ ತಲುಪಿಸೋದಿಕ್ಕೆ ಅವಕಾಶವೇ ಸಿಗೋದಿಲ್ಲ ಅಂದ್ರೆ ಇದರ ಅರ್ಥ ಏನು ಗೊತ್ತಾಗ್ತಿಲ್ಲ. ನಾವ್ ಎಲ್ಲಿ ಇದ್ದೀವಿ ಏನು ಗೊತ್ತಾಗ್ತಿಲ್ಲ. ಇನ್ನು ಜಾಸ್ತಿ ಮಾತಾಡೋದಕ್ಕೆ ಹೋಗ್ಬಿಟ್ರೆ ನಾನು ಈ ಕೋರ್ಟ್ನ ತೀರ್ಪಿನ ವಿರುದ್ಧವಾಗಿ ಮಾತಾಡ್ದಂಗಾಗತ್ತೆ ಅಥವಾ ನ್ಯಾಯಾಂಗ ನಿಂದನೆ ಅಂತ ಅನ್ಸ್ಕೊಳ್ಳುತ್ತೆ. ಹೀಗಾಗಿ ಇಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈಗ ಮುಂದಿನ ಪ್ರಕ್ರಿಯೆಗಳ ವಿಚಾರಕ್ಕೆ ಬರೋಣ. ಇವತ್ತು ಸ್ಥಳ ಮಹಜರು ನಡಿಬೇಕಾಗಿತ್ತು. ಯಾವುದಕ್ಕೆ ಸ್ಥಳ ಮಹಜರು? ಈಗ ಪ್ರತ್ಯಕ್ಷವಾಗಿರುವಂತಹ ಆ ಅನಾಮಿಕ ವ್ಯಕ್ತಿ ಕೇವಲ ಜಡ್ಜ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಒಂದಷ್ಟು ವ್ಯಕ್ತಿಗಳ ಹೆಸರನ್ನ ಹೇಳಿದ್ದಾರೆ, ಏನೇನಾಯ್ತು ಎಲ್ಲವನ್ನೂ ಕೂಡ ಜಡ್ಜ್ ಮುಂದೆ ನಿರ್ಭಯವಾಗಿ ಹೇಳಿದ್ದು ಆಗಿದೆ. ಅದೇ ಸಂದರ್ಭದಲ್ಲಿ ಸಾಕ್ಷಿಯಾಗಿ ತಲೆಬುರುಡೆ ಹಾಗೂ 3 ಮೂಳೆಯನ್ನು ಕೂಡ ಪೊಲೀಸರ ಕೈಗೆ ಕೊಟ್ಟಿದ್ರು. ಅದು FSL ತನಿಖೆಗೂ ಕೂಡ ಒಳಪಟ್ಟಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈಗ ನಾನು ಯಾವ್ದಾದ್ರು ಒಂದು ಬಾಡಿಯನ್ನ ಎತ್ಕೊಂಡು ಬರ್ತೀನಿ ಅಂತ ಆದಾಗ, ನಾನು ಸಾಕ್ಷಿದಾರ ಅಥವಾ ದೂರುದಾರ ಅಂತ ಆದಾಗ, ಒಂದು ದೇಹವನ್ನ ಎಲ್ಲೋ ತೆಗೆದುಕೊಂಡು ಬಂದು ಇದೇ ಪ್ರಮುಖ ಸಾಕ್ಷಿ ಅಂತ ಇಟ್ಟಾಗ ತಕ್ಷಣಕ್ಕಾಗಬೇಕಾದಂತ ಕಾನೂನು ಪ್ರಕ್ರಿಯೆ ಏನು? ಸ್ಪಾಟ್ ಇನ್ಸ್ಪೆಕ್ಷನ್ ಆಗಬೇಕಾಗತ್ತೆ ಅಥವಾ ಸ್ಥಳ ಮಹಜರು ಆಗಬೇಕಾಗತ್ತೆ. ಆಗ ಮಾತ್ರ ಮುಂದಿನ ಕಾನೂನು ಪ್ರಕ್ರಿಯೆಗೆ ಅವಕಾಶ ಸಿಕ್ಕಂತಾಗತ್ತೆ. ಅದು ಆಗಬೇಕಾಗಿತ್ತು ಈ ಪ್ರಕರಣದಲ್ಲಿ, ಆಗುತ್ತೆ ಎನ್ನುವಂತ ನಿರೀಕ್ಷೆಯೂ ಕೂಡ ಇತ್ತು. ಅಷ್ಟು ಮಾತ್ರ ಅಲ್ಲ, ಸಾಕ್ಷಿದಾರನ ಪರ ವಕೀಲರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಅನ್ನ ಕೂಡ ಪೊಲೀಸ್ ಇಲಾಖೆ ಕಡೆಯಿಂದ ಸರ್ವ್ ಮಾಡಲಾಗಿತ್ತು. ನೀವು 16ನೇ ತಾರೀಕು ಬಾಡಿಯನ್ನ ತೆಗೆದಂತ ಸ್ಥಳಕ್ಕೆ ಬನ್ನಿ, ನಾವು ಸ್ಥಳ ಮಹಜರನ್ನ ಮಾಡಿ ಮುಂದಿನ ಪ್ರಕ್ರಿಯೆಗೆ ಅದನ್ನು ಒಳಪಡಿಸಬೇಕು ಎನ್ನುವ ರೀತಿಯಲ್ಲಿ. ಅದೇ ಪ್ರಕಾರವಾಗಿ ನಿರ್ಭೀತಿಯಿಂದ ನಿರ್ಭಯದಿಂದ ತಾನು ಹೇಳಿದ ರೀತಿಯಲ್ಲಿಯೇ ಸಾಕ್ಷಿದಾರ ಅದನ್ನ ತೋರ್ಸೋದಿಕ್ಕೆ ರೆಡಿ ಇದ್ದಾರೆ, ತೋರ್ಸೋದಿಕ್ಕೆ ರೆಡಿ ಇದ್ದು ಅವ್ರು ಹೋಗಿದ್ದಾರೆ. ಎಲ್ಲಿ? ನೇತ್ರಾವತಿ ನದಿ ಇದೆಯಲ್ಲ, ನೇತ್ರಾವತಿ ನದಿಯ ಹಿಂಭಾಗದಲ್ಲಿ ನಾನು ಇಲ್ಲಿ ಬಾಡಿಯನ್ನ ತೆಗೆದಿದ್ದೇನೆ ಎನ್ನುವ ರೀತಿಯಲ್ಲಿ ತೋರಿಸೋದಿಕ್ಕೆ ವಕೀಲರ ಜೊತೆಗೆ ಸಾಕ್ಷಿದಾರ ಹೋಗಿದ್ದಾರೆ. ಹೆಚ್ಚು ಕಡಿಮೆ ಅರ್ಧ ಗಂಟೆಯಲ್ಲ 1 ಗಂಟೆಗಳ ಕಾಲ ಕಾದಿದ್ದಾರೆ. ಸಾಧಾರಣವಾಗಿ ಪ್ರಕ್ರಿಯೆ ಏನಾಗುತ್ತೆ ಅಂದ್ರೆ, ಸ್ಥಳ ಮಹಜರು ನಡೆಯುವಾಗ ಮೊದಲೇ ಪೊಲೀಸರು ಬರ್ತಾರೆ, ಅದಾದ ಬಳಿಕ ಸಂಬಂಧಪಟ್ಟಂತವ್ರು ಬರ್ತಾರೆ. ಆದರೆ ಇಲ್ಲಿ ಸಾಕ್ಷಿದಾರ ಹಾಗೆ ವಕೀಲರು ಮೊದಲೇ ಹೋಗಿದ್ದಾರೆ, ಆದರೆ ಪೊಲೀಸರ ಸುಳಿವು ಇಲ್ಲ. ಪೊಲೀಸರು ಕೊನೆಯವರೆಗೂ ಬರಲೇ ಇಲ್ಲ. ಅಲ್ಲಿಗೆ ಮುಂದಿನ ಕಾನೂನು ಪ್ರಕ್ರಿಯೆ ನಡೀಲೇ ಇಲ್ಲ. ಹೀಗಾದಾಗ ಸಮಸ್ಯೆ ಏನಾಗುತ್ತೆ ಅಂದ್ರೆ, ನೀವು ಈ ತಲೆಬುರುಡೆಯನ್ನು ಆತ ತಂದು ಕೊಟ್ಟಿದ್ದಾನಲ್ಲ, ಅದನ್ನ FSL ಇದಕ್ಕೆ ಒಳಪಡಿಸಲಾಗತ್ತೆ. ಅಲ್ಲಿ ಸಹಜವಾಗಿ ಎಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸ ಆಗ್ತಾ ಹೋಗುತ್ತೆ. ಏನೇನು ಆ ದೇಹ, ಅಸ್ಥಿಪಂಜರ ಏನಿದೆ ಅಥವಾ ಬಾಡಿ ಏನಿದೆ, ಸ್ಕೆಲಿಟನ್ ಏನಿದೆ, ಯಾವ ಸಂದರ್ಭದಲ್ಲಿ ಈ ವ್ಯಕ್ತಿ ಸಾವನ್ನಪ್ಪಿದ್ದ, ಆತನ ವಯಸ್ಸು ಎಷ್ಟಾಗಿತ್ತು, ಗಂಡೋ ಹೆಣ್ಣೋ, ಯಾವ ಕಾರಣಕ್ಕಾಗಿ ಸಾವನ್ನಪ್ಪಿದ್ದ ಅಂಥದ್ದೆಲ್ಲವೂ ಒಂದಷ್ಟು ನಡೀತಾ ಹೋಗುತ್ತೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟಾಗ ಎಲ್ಲ ಕಡೆಗಳಲ್ಲೂ ಕೂಡ ಪ್ರತಿ ಪೊಲೀಸ್ ಸ್ಟೇಷನ್ಗೂ ಕೂಡ ಮಾಹಿತಿಯನ್ನು ತಿಳಿಸಲಾಗುತ್ತೆ. ಯಾರಾದ್ರೂ ನಾಪತ್ತೆಯಾಗಿದ್ದಾರಾ ಅಂತೇಳಿ ದೂರು ಕೊಡೋದಕ್ಕೆ ಮುಂದೆ ಬರ್ತಾರಾ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚಲಾಗುತ್ತೆ. ಅದಾದ ನಂತರ ಅದು ಯಾರ್ದಿರಬಹುದು ಎನ್ನುವಂತ ಪತ್ತೆ ಕಾರ್ಯ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಹೆಚ್ಚು ಕಡಿಮೆ 6 ತಿಂಗಳು 1 ವರ್ಷ ಅದೆಲ್ಲದಕ್ಕೂ ಕೂಡ ಟೈಮ್ ತೆಗೆದುಕೊಳ್ಳಬಹುದು. ಈಗ ಬೇಗ ಬೇಗ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆದ್ರೆ ಅದು ಬೇಗ ಅವಕಾಶ ಸಿಕ್ಕಂತಾಗತ್ತೆ. ಇಲ್ಲ ನೀವು ಸ್ಥಳ ಮಹಜರನ್ನೇ ಮಾಡೋದಿಲ್ಲ, ಅದಕ್ಕಿನ್ನೊಂದಷ್ಟು ತಡ ಮಾಡ್ತೀವಿ, ಡಿಲೇ ಮಾಡ್ತೀವಿ ಅಂತಾದ್ರೆ ಮುಂದಿನ ಕಾನೂನು ಪ್ರಕ್ರಿಯೆ ಹೇಗಾಗೋದಿಕ್ಕೆ ಸಾಧ್ಯ?
ಯಾಕೆ ಹೀಗಾಗ್ತಾ ಇದೆ? ನಿನ್ನೆವರೆಗೆ ಬಹಳ ನಿರೀಕ್ಷೆ ಇತ್ತು, ನಿನ್ನೆವರೆಗೆ ಎಲ್ಲವೂ ಕೂಡ ಸರಿದಾರಿಯಲ್ಲಿ ಸಾಗ್ತಾ ಇತ್ತು. ಮೊದಲಿಗೆ ದೂರನ್ನ ಕೊಡಲಾಯಿತು, ಅದಾದ ಬಳಿಕ FIR ಆಯಿತು. FIR ಆಗ್ತಾ ಇದ್ದ ಹಾಗೆ 164 ಸ್ಟೇಟ್ಮೆಂಟ್ ಆಯಿತು, 161 ಪೊಲೀಸರ ಎದುರುಗಡೆ ಸ್ಟೇಟ್ಮೆಂಟ್ ಆಯಿತು. ಅದಾದ ನಂತರ ಸ್ಥಳ ಮಹಜರು ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಸ್ಥಳ ಮಹಜರು ಆಗ್ಲಿಲ್ಲ. ಅವ್ರು ಪಾಪ ಕಾದು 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 1 ಗಂಟೆ ಕಾದು ಅಲ್ಲಿಂದ ವಾಪಸ್ ಹೋದ್ರು. ತುಂಬಾ ಜನ ಕೇಳ್ತಾ ಇದ್ರಲ್ಲ ಸಾಕ್ಷಿಯಲ್ಲಿ ಅಂತ, ಕೊಡೋದಿಕ್ಕೆ ರೆಡಿ ಇದ್ದಾರೆ, ಅದನ್ನ ಸಂಗ್ರಹಿಸುವವರು ಅದನ್ನ ಸಂಗ್ರಹ ಮಾಡೋದಿಕ್ಕೆ ರೆಡಿ ಇಲ್ಲ. ಏನರ್ಥ, ಏನಾಗ್ತಿದೆ? ಇದಕ್ಕೆ ಸಂಬಂಧಪಟ್ಟಾಗೆ ಮಾತಾಡಬೇಕಾದಂಥವ್ರು, ಧ್ವನಿ ಎತ್ತಬೇಕಾದಂಥವ್ರು, ಸರ್ಕಾರವನ್ನ ಬಡಿದೆಬ್ಬಿಸಬೇಕಾದಂಥವ್ರು ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದೇವೆ. ಹೀಗೆ ಬಾಯಿ ಮುಚ್ಕೊಂಡಿರೋಣ, ಹೀಗೆ ಸೈಲೆಂಟ್ ಆಗಿರೋಣ, ಮುಂದೊಂದು ದಿನ ಎಲ್ಲಿಗೆ ಹೋಗಿಬಿಡುತ್ತೋ ಗೊತ್ತಿಲ್ಲ ಈ ಸಮಾಜ. ಇದೊಂದು ಬೆಳವಣಿಗೆ ಆಯ್ತಾ. ಮತ್ತೊಂದು ಆಗಬೇಕಾದಂತಹ ಪ್ರಕ್ರಿಯೆ ಏನಪ್ಪಾ ಅಂದ್ರೆ ಎಕ್ಸಾಮಿನೇಷನ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಆ ಬಾಡಿಯನ್ನ ಹೊರತೆಗೆಯುವಂತ ಪ್ರಕ್ರಿಯೆ, ಎಕ್ಸ್ಯೂಮ್ ಮಾಡೋದು. ಅಂದ್ರೆ ಹೂಳಲಾಗಿರುವಂತಹ ಬಾಡಿಯನ್ನ ಅಥವಾ ಅಸ್ಥಿಪಂಜರವನ್ನ, ಅದು ಈಗ ಕಂಪ್ಲೀಟ್ ಬಾಡಿಯ ರೂಪದಲ್ಲಿ ಇರೋದಿಲ್ಲ, ಕೇವಲ ಅಸ್ಥಿಪಂಜರ, ಮೂಳೆ ಅಂತದೆಲ್ಲವೂ ಕೂಡ ಉಳ್ಕೊಂಡಿರುತ್ತೆ. ಅದನ್ನ ತೆಗೆಯುವಂತ ಪ್ರಕ್ರಿಯೆ ಆಗಬೇಕಾಗಿತ್ತು. ಅದರ ಬಗ್ಗೆನೂ ಕೂಡ ಬಹಳ ನಿರೀಕ್ಷೆ, ಬಹಳ ಕುತೂಹಲ ಇತ್ತು. ಎಲ್ಲರೂ ಕೂಡ ಕಾಯ್ತಾ ಇದ್ರು. ನೂರಾರು ಶವಗಳನ್ನ ಹೂಳಲಾಗಿದೆ ಎನ್ನುವಂತ ರೀತಿಯಲ್ಲಿ ಸಾಕ್ಷಿದಾರ ಹೇಳಿದ್ರಲ್ಲ, ಹೀಗಾಗಿ ಎಷ್ಟು ಬಾಡಿ ಸಿಗುತ್ತೆ, ಬಾಡಿ ಸಿಗುತ್ತೋ ಇಲ್ವೋ, ಇದ್ರ ಬಗ್ಗೆ ಎಲ್ರಿಗೂ ಕೂಡ ನಿರೀಕ್ಷೆ ಇತ್ತು. ಅಂಥದ್ದೊಂದು ಪ್ರಕ್ರಿಯೆ ಆದಷ್ಟು ಬೇಗ ಆಗಬೇಕಾಗಿತ್ತು ಈ ಪ್ರಕರಣದಲ್ಲಿ. ಬೇಗ ಆದಾಗ ಮಾತ್ರ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡೋದಿಕ್ಕೆ ಸಾಧ್ಯ. ಇದನ್ನ ಡಿಲೇ ಮಾಡಿದಷ್ಟು, ಇದು ದೂರ ಆದಷ್ಟು, ಇದನ್ನು ತಳ್ಕೊಂಡು ಹೋದಷ್ಟು ಆರೋಪಿಗಳಿಗೆ ಶಿಕ್ಷೆ ವಿಧಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈ ಪ್ರಕ್ರಿಯೆಯನ್ನು ಕೂಡ ತುಂಬಾನೇ ತಡ ಮಾಡಲಾಗ್ತಾ ಇದೆ. ಇವತ್ತಿನವರೆಗೂ ಕೂಡ FIR ಆಗಿದ್ದು ಯಾವತ್ತು? ತುಂಬಾ ದಿನಗಳಾಗೋಯ್ತು. 164 ಸ್ಟೇಟ್ಮೆಂಟ್ ಆಗಿದ್ದು ಯಾವತ್ತು? ತುಂಬಾ ದಿನಗಳಾಗೋಯ್ತು. ಹೌದು, ಪೊಲೀಸ್ ಇಲಾಖೆಗೆ ಅದಕ್ಕೆ ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ, ಕೋರ್ಟ್ ಇಂದ ಪರ್ಮಿಷನ್ ತಗೊಳ್ಬೇಕಾಗತ್ತೆ. ಎಲ್ಲವೂ ಕೂಡ ಕೋರ್ಟ್ ನಿರ್ದೇಶನದ ಮೇರೆಗೆ ನಡೀತಾ ಇದೆ. ಕೋರ್ಟ್ ನಿರ್ದೇಶನದ ಮೇರೆಗೆ FIR ಆಗಿತ್ತು, ಕೋರ್ಟ್ ನಲ್ಲೇ 164 ಸ್ಟೇಟ್ಮೆಂಟ್ ಆಗಿತ್ತು. ಈಗ ಕೋರ್ಟ್ನ ಅನುಮತಿಯನ್ನ ಪಡೆದುಕೊಂಡು ಅದಾದ ಬಳಿಕ ಎಕ್ಸಿಬಿಷನ್ ಪ್ರಕ್ರಿಯೆಯನ್ನ ಪೊಲೀಸರು ಆರಂಭಿಸಬೇಕಿತ್ತು, ಎಕ್ಸ್ಯೂಮ್ ಮಾಡುವಂತ ಪ್ರಕ್ರಿಯೆಯನ್ನ. ಆದ್ರೆ ಇಲ್ಲಿವರೆಗೂ ಕೂಡ ಅಂಥದ್ದೊಂದು ಪ್ರಕ್ರಿಯೆ ಆಗಿಯೇ ಇಲ್ಲ. ಯಾಕೆ ಹಿಂಗ್ ತಡ ಮಾಡಲಾಗ್ತಾ ಇದೆ? ಇನ್ ಯಾವಾಗ ತೆಗಿತೀರಿ? ಸಾಕ್ಷಿದಾರ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ತೋರಿಸ್ತೀನಿ ನಾನು, ತೋರಿಸ್ತೀನಿ ನಾನು ಅಂತ ಹೇಳಿ. ಸಾಕ್ಷಿದಾರ ರೆಡಿ ಇದ್ದಾರೆ ದೇಹವನ್ನ ತೋರಿಸೋದಿಕ್ಕೆ. ಆದ್ರೆ ಆ ದೇಹಗಳನ್ನ ಹೊರತೆಗೆಯೋದಿಕ್ಕೆ ಅಥವಾ ಮುಂದಿನ ಕಾನೂನು ಪ್ರಕ್ರಿಯೆಯನ್ನು ಒಳಪಡಿಸೋದಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ಅಥವಾ ನಮ್ಮ ಕಾನೂನು ವ್ಯವಸ್ಥೆಯೇ ಇದಕ್ಕೆ ರೆಡಿ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ? ಇನ್ನೂ ತಡ ಆಗ್ತಾ ಹೋದಷ್ಟು ಸಾಕ್ಷಿ ನಾಶದ ಸಾಧ್ಯತೆ ಇರುತ್ತೆ, ಅಥವಾ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಹೌದು, ಪೊಲೀಸ್ ಇಲಾಖೆ ಸಿದ್ಧತೆ ಮಾಡ್ಕೊಳ್ಬೇಕು, ಫಿಂಗರ್ ಪ್ರಿಂಟ್ನವರು ಕರೆಸಬೇಕು, FSL ನವರ ಕರೆಸಬೇಕು, ಜಿಯಾಲಜಿಸ್ಟ್ ಅನ್ನ ಕರೆಸಬೇಕು, ಮಳೆ ಬರ್ತಿದೆಯಾ ಇಲ್ಲ ಅದನ್ನು ನೋಡ್ಕೊಳ್ಬೇಕು, ಅದಕ್ಕೆ ಬೇಕಾದಂತ ಪೂರ್ವ ಸಿದ್ಧತೆಗಳನ್ನೆಲ್ಲವನ್ನೂ ಕೂಡ ಮಾಡ್ಕೊಳ್ಬೇಕು. ಸ್ವಲ್ಪ ಎಡವಟ್ಟಾದ್ರೂ ಕೂಡ ಏನ್ ಬೇಕಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಎಷ್ಟು ದಿನ ಬೇಕು ಈ ಸಿದ್ಧತೆಗೆ, ತಯಾರಿಗೆ? ನೀವು ಯೋಚನೆ ಮಾಡಿ, ಬೇರೆ ಯಾವುದಾದ್ರೂ ರಾಜ್ಯದಲ್ಲಿ ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಬಂದು ಇಂಥದ್ದೊಂದು ವಾತಾವರಣದಲ್ಲಿ ನೂರಾರು ದೇಹವನ್ನ ಹೂಳಲಾಗಿದೆ, ಅಲ್ಲಿ ಅತ್ಯಾಚಾರ ನಡೆದಿದೆ, ಕೊಲೆ ನಡೆದಿದೆ, ಅನ್ಯಾಯ ದೌರ್ಜನ್ಯ ನಡೆದಿದೆ ಅಂತ ಹೇಳಿದ್ರೆ ತಕ್ಷಣವೇ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ನಮ್ಮಲ್ಲಿ ಇಷ್ಟೆಲ್ಲ ಬಂದು ಹೇಳಿದ್ರೂ ಕೂಡ ಇನ್ನೂ ಆ ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ.
ಯಾಕೆ ತಡ ಮಾಡ್ತಿದ್ದೀರಿ? ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ನೀವು? ನಮ್ಗೆ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ನೋಡೋಣ ಇನ್ನು ಎಷ್ಟು ಟೈಮ್ ತಗೊಳ್ತಾರೋ ಏನು ಅಂತ ಹೇಳಿ. ಇದೊಂದು ಬೆಳವಣಿಗೆ. ಅದರ ನಡುವೆ ಒಂದು ಒಳ್ಳೆ ಬೆಳವಣಿಗೆ ಏನಪ್ಪಾ ಅಂದ್ರೆ, ಇವತ್ತು ವಕೀಲರ ನಿಯೋಗ, ದ್ವಾರಕನಾಥ್ ಅವರ ನೇತೃತ್ವದಲ್ಲಿ ವಕೀಲರ ನಿಯೋಗ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಅವರಿಗೆ ವೈಯಕ್ತಿಕವಾಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಪ್ರಕರಣದ ತೀವ್ರತೆ ಅಥವಾ ಗಂಭೀರತೆ ಏನು ಅನ್ನುವ ರೀತಿಯಲ್ಲಿ. ಜೊತೆಗೆ ಅವರ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಒಂದು SIT form ಮಾಡಿ, ಒಳ್ಳೆ ಅಧಿಕಾರಿಗಳ ತಂಡದ SIT form ಮಾಡಿ, ಜಡ್ಜ್ ನೇತೃತ್ವದಲ್ಲಿ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲುಸ್ತುವಾರಿಯಲ್ಲಿ SIT ಕೆಲಸವನ್ನ ಮಾಡಲಿ, ತನಿಖೆ ನಡೀಲಿ ಎನ್ನುವ ರೀತಿಯಲ್ಲಿ ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಈಗ ಎಲ್ಲರೂ ಹೇಳ್ತಿರೋದು ಅದೇ, ಸುಳ್ಳ ಸತ್ಯನ ಹೊರಗಡೆ ಬರಲಿ, ಅದಕ್ಕೂ ಅವಕಾಶ ಮಾಡಿಕೊಡಿ. ಆ ವ್ಯಕ್ತಿ ಏನಾದ್ರೂ ಸುಳ್ಳು ಹೇಳಿದ್ರೆ, ಆತನ ಹಿಂದೆ ಬೇರೆ ಯಾರಾದ್ರೂ ಇದ್ರೆ, ಆತನಿಗೆ ಯಾರಾದ್ರೂ ಕುಮ್ಮಕ್ಕು ಕೊಟ್ಟು ಕಳಿಸಿದ್ರೆ ಆ ವ್ಯಕ್ತಿಯನ್ನ ಕೂಡ ನೀವು ಶಿಕ್ಷೆಗೊಳಪಡಿಸಿ. ನೀವು ಅಂತ ಒಂದು ಅವಕಾಶವನ್ನೇ ಓಪನ್ ಮಾಡ್ಕೊಡ್ತಾ ಇಲ್ಲಲ್ಲ, ಅದು ಸುಳ್ಳನ ಸತ್ಯ ಅಂತ ಕಂಡು ಹಿಡಿಯಕ್ಕೆ ಆಗ್ತಾ ಇಲ್ವಲ್ಲ. ಈಗ ದೇಹ ಸಿಗುತ್ತೆ ಇಲ್ವ ಕನಿಷ್ಠ ಅದನ್ನಾದ್ರೂ ನೋಡಿ. ದೇಹ ಸಿಕ್ಕಿಲ್ಲ ಅಂತಾದ್ರೆ ಆತ ಹೇಳಿ ಸುಳ್ಳು ಅಂತ ಆಗುತ್ತಲ್ಲ. ದೇಹ ಸಿಕ್ತು ಅಂತಂದ್ರೆ ಮುಂದಿನ ಕಾನೂನು ಪ್ರಕ್ರಿಯೆಗೆ ಅವಕಾಶವನ್ನು ಮಾಡಿಕೊಡಿ. ಈಗ ದ್ವಾರಕನಾಥ್ ಅವರ ತಂಡ ಅಥವಾ ವಕೀಲರ ನಿಯೋಗ ಸಿಎಂ ಬಳಿ ಅದೇ ಮನವಿಯನ್ನ ಮಾಡ್ಕೊಂಡಿದ್ದವರು. ಈ ರೀತಿಯಾಗಿ ನೀವು ಅವಕಾಶವನ್ನ ಮಾಡಿಕೊಡಿ, ಅವಕಾಶವನ್ನ ಮಾಡಿಕೊಡದೇ ಇದ್ರೆ ಹೇಗೆ ಅಂತ ಹೇಳಿ ದ್ವಾರಕನಾಥ್ ಅದಾದ ನಂತರ ಮಾಧ್ಯಮಗಳ ಜೊತೆಗೆ ಮಾತಾಡಿದ್ರು. ಅವ್ರು ಹೇಳ್ತಾ ಇರೋದು ಸಿಎಂಗೆ ನಮ್ಮ ಮಾತು ಅರ್ಥ ಆಗಿದೆ, ಸಿಎಂ ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ ಎನ್ನುವ ರೀತಿಯಲ್ಲಿ. ಆ ಸ್ಪಂದನೆ ಬರೀ ಆ ಕ್ಷಣಕ್ಕೆ ಸೀಮಿತ ಆಗುತ್ತಾ ಅಥವಾ ಮುಂದೆ ಏನಾದರೂ ಡೆವಲಪ್ಮೆಂಟ್ ಆಗುತ್ತಾ ಅದನ್ನು ಕಾದು ನೋಡ್ಬೇಕಾಗಿದೆ. ಗೃಹ ಸಚಿವರಂತೂ ಈ ವಿಚಾರದಲ್ಲಿ ಯಾವುದೇ ಆಸಕ್ತಿಯನ್ನು ತೋರ್ತಿರುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಮತ್ತದೇ ನಿರ್ಲಕ್ಷ್ಯ, ಮತ್ತದೇ ಬೇಜವಾಬ್ದಾರಿತನ, ಮತ್ತದೇ ಉಡಾಫೆಯ ಮಾತುಗಳೆಲ್ಲವೂ ಕೂಡ ಮುಂದುವರೆದಿದೆ. ಯಾಕೆ ಹೀಗೆ ಅರ್ಥ ಆಗ್ತಾ ಇಲ್ಲ. ಅವ್ರ ಬಗ್ಗೆ ಬಹಳ ನಿರೀಕ್ಷೆ ಇತ್ತು, ಆದ್ರೆ ಒಂದೇ ಉತ್ತರ, ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅವರೇ ಸ್ಟೇಟ್ಮೆಂಟ್ ಕೊಡಬೇಕು, ಆದ್ರೆ ಅವರು ಸ್ಟೇಟ್ಮೆಂಟ್ ಕೊಡೋದಕ್ಕೆ ರೆಡಿ ಇಲ್ಲ. ಏನಾಗ್ತಿದೆ ಗೊತ್ತಾಗ್ತಾ ಇಲ್ಲ. ಇಂಥದೊಂದು ವ್ಯವಸ್ಥೆಯಲ್ಲಿ ನಾವು ನೀವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.